ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಸಂಘ ಇವರ ವತಿಯಿಂದ ಹುಬ್ಬಳ್ಳಿ ಶಹರ ಮತ್ತು ಗ್ರಾಮೀಣ ಘಟಕದ ಪದಾಧಿಕಾರಿಗಳನ್ನು ಇಂದು ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿ ಶ್ರೀ ಜಗದೀಶ್ ಶೆಟ್ಟರ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀ ಅನಿಲ್ ಕುಮಾರ್ ಪಾಟೀಲ್, ಅಲ್ತಾಫ್ ಹುಸೇನ್ ಹಳ್ಳೂರ್ ಮತ್ತು ರಜತ್ ಉಳ್ಳಾಗಡ್ಡಿಮಠ್ ಹಾಗೂ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಜಲೀಲ್ ಸಾಬ್ ಎಚ್ ಮತ್ತು ಜಿಲ್ಲಾ ಸದಸ್ಯರಾದ ರಫೀಕ್ ಅಹ್ಮದ್ ಎಚ್ ದೊಡ್ಮನಿ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಭೆಯನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಹಾಗೂ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಹಜರತ್ ಅಲಿ ದೊಡ್ಮನಿ ಇವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಹುಬ್ಬಳ್ಳಿ ಶಹರ ಘಟಕಕ್ಕೆ ಖುದಾನ್ ಸಾಬ್ ಗೂಗಲ್ ಇವರನ್ನು ಅಧ್ಯಕ್ಷರನ್ನಾಗಿ, ಎಂ ಎ ನದಾಫ್ ಇವರನ್ನು ಉಪಾಧ್ಯಕ್ಷರನ್ನಾಗಿ, ಶ್ರೀ ನಬಿ ಸಾಬ್ ನದಾಫ್ ಇವರನ್ನು ಕಾರ್ಯದರ್ಶಿಯನ್ನಾಗಿ, ಚಮನ್ ಸಾಬ್ ನದಾಫ್ ಇವರನ್ನು ಖಜಾಂಚಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಹಾಗೂ ಹುಬ್ಬಳ್ಳಿ ಗ್ರಾಮೀಣ ಘಟಕಕ್ಕೆ ಇಸ್ಮಾಯಿಲ್ ನದಾಫ್ ಇವರನ್ನು ಅಧ್ಯಕ್ಷರನ್ನಾಗಿ, ಹಜರತ್ ಅಲಿ ಎಂ ನದಾಫ್ ಇವರನ್ನು ಉಪಾಧ್ಯಕ್ಷರನ್ನಾಗಿ, ರಿಯಾಜ್ ಅಹಮದ್ ಕೆ ನದಾಫ್ ಇವರನ್ನು ಕಾರ್ಯದರ್ಶಿಯನ್ನಾಗಿ, ಖಾದರ್ ಬಾಷಾ ಸಿಬಾರ್ಗಟ್ಟಿ ಇವರನ್ನು ಖಜಾಂಚಿಯನ್ನಾಗಿ ಆಯ್ಕೆ ಮಾಡಲಾಯಿತು.
ಅದಕ್ಕಾಗಿ ಸ್ವತಂತ್ರವಾಗಿ ಒಂದು ನದಾಫ್ ಪಿಂಜಾರ ನಿಗ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಅವತ್ತಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಹಿಂದೆ ಅಲ್ಲಿದ್ದಾಗಲೂ ಬಹುಶಃ ಹಿಂದಿನ ಸರ್ಕಾರದಲ್ಲಿ ಆ ಒತ್ತಾಯ ಪಕ್ಷದ ವೇದಿಕೆಯಲ್ಲಿ ಮಾಡಿದ್ರಿಂದ ಅವತ್ತು ನದಾಫ್ ಪಿಂಜಾರ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.
ಸರ್, ಈ ಕಾರ್ಯಕ್ರಮ ಈಗ ಹುಬ್ಬಳ್ಳಿ ಶಹರ ಹಾಗೂ ಗ್ರಾಮೀಣ ಮಟ್ಟದ ಕಾರ್ಯಕ್ರಮವನ್ನು ನೀವು ಆಯೋಜನೆಗೊಳಿಸಿದ್ರಿ. ಈಗ ಈ ಕಾರ್ಯಕ್ರಮವನ್ನು ಆಯೋಜನೆ ಆದ್ಮೇಲೆ ಮುಂದಿನ ನಿಮ್ಮ ಧ್ಯೇಯೋದ್ದೇಶಗಳೇನು? ಈ ಸಮುದಾಯದ ಬಗ್ಗೆ ಯಾವ ರೀತಿ ಚಿಂತನೆಗಳನ್ನ ಇಟ್ಕೊಂಡಿದ್ದೀರಿ?
ನಮ್ಮಲ್ಲಿ ಇದು ಆಗಿರೋದು ಸದ್ಯ ತಾಲೂಕಾ ಘಟಕಗಳು ಮಾತ್ರ. ತಾಲೂಕಾದ್ಮೇಲೆ ಜಿಲ್ಲಾ ಘಟಕ ಆಗ್ತವೆ, ಜಿಲ್ಲಾ ಘಟಕದಿಂದ ರಾಜ್ಯ ಘಟಕ ಆಗುತ್ತೆ. ಜಿಲ್ಲಾ ತಾಲೂಕು ಘಟಕಗಳ ಸಹಯೋಗದೊಂದಿಗೆ ರಾಜ್ಯ ಘಟಕದಲ್ಲಿ ಏನೇನೋ ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು, ರಾಜ್ಯದಲ್ಲಿ ಏನೇನೋ ನಮ್ಮ ಸಮಾಜಕ್ಕೆ ಡಿಮ್ಯಾಂಡ್ಗಳನ್ನು ನಾವು ಕೇಳಬೇಕು ಅಂತಕ್ಕಂಥದ್ದು ಒಂದಿದೆ. ಅದರ ಜೊತೆಗೆ ಏನು ತಾಲೂಕಾ ಘಟಕದಲ್ಲಿ ಏನಿದೆಯಲ್ಲ ಪೂರ್ಣ ಸೆನ್ಸಸ್ ಮಾಡೋಕ್ಕಂತ ಒಂದು ಉದ್ದೇಶ ಇದೆ. ಹಿಂದೆ ಮಾಡಿದ್ದಾರೆ ಹಿರಿಯರೆಲ್ಲ ಸೇರಿ, ಆದರೆ ಇವತ್ತು ರೆಕಾರ್ಡ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಈಗ ಹೊಸದಾಗಿ ಒಂದು ಸೆನ್ಸಸ್ ಮಾಡಿ ನಿಖರವಾದ ಅಂಕಿಅಂಶಗಳೊಂದಿಗೆ ನಾವು ಸರ್ಕಾರದ ಮಟ್ಟದಲ್ಲಿ ಸಬ್ಮಿಟ್ ಮಾಡಬೇಕಂತಕ್ಕಂಥ ಒಂದು ಮುಂದಿನ ಕಾರ್ಯಕ್ರಮ ಇದೆ.
ಆ ಕಾರ್ಯಕ್ರಮದ ಮೂಲಕ ಸರ್ಕಾರಕ್ಕೆ ನಾವು ಎಷ್ಟು ಜನಸಂಖ್ಯೆ ಇದೀವಿ, ನಮ್ಮ ಯಾವ ಸ್ಥಿತಿ ಇದೆ, ಯಾವ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಷ್ಟು ನಾವು ಹಿಂದುಳಿದಿದೆ ಅಂತಕ್ಕಂಥದ್ದು ತೋರ್ಪಡಿಸಬೇಕಾಗಿದೆ. ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ ರಾಜಕೀಯ ಶಕ್ತಿ ಇಲ್ಲ ನಮಗೆ, ಅದರಲ್ಲಿ ನಾವು ನಿಶಕ್ತಿ. ಇವತ್ತು ಹೇಳ್ಬೋದು ವೈಯಕ್ತಿಕವಾಗಿ ನಾವು ಹಂಗೆ ಹಿಂಗೆ ಅಂತ, ಆದರೆ ಟೋಟಲಿ ಸಮಾಜ ತಗೊಂಡಾಗ ರಾಜಕೀಯವಾಗಿ ನಮ್ಮನ್ನು ಪರಿಗಣಿಸ್ತಿಲ್ಲ. ಈ ಕಡೆ ಹಿಂದೂಗಳು ನಮ್ಮನ್ನು ಮುಸ್ಲಿಮ್ಸ್ ಅಂತಾರೆ, ಮುಸ್ಲಿಮ್ಸ್ ನಮ್ಮನ್ನು ನದಾಫ್ ಪಿಂಜಾರ ಅಂತಬಿಟ್ಟು ದೂರ ಇಡ್ತಾರೆ. ಅಲ್ಲಿ ನಾವು ಹೋದಾಗ ಯಾವ ಬೆನಿಫಿಟ್ಗಳನ್ನು ಮುಸ್ಲಿಮ್ಸನ್ನೇ ಕ್ಲೈಮ್ ಮಾಡ್ತಾ ಇದ್ದಾರೆ. ಈ ಉದ್ದೇಶಕ್ಕಾಗಿ ನಮ್ಮ ಏನು ಸಂಘಟನೆ ಸ್ಟ್ರಾಂಗ್ ಆಗಬೇಕಾಗಿದೆ.
ಸರ್, ಆಯ್ತು, ಇವಾಗ ನೀವು ಹೇಳಿದ್ದು ನಿಜ. ಬಟ್ ಈ ಮುಸ್ಲಿಂ ನದಾಫ್ ಪಿಂಜಾರ್ ಸಮುದಾಯ ಹೆಚ್ಚಿನ ಸಂಖ್ಯೆ ಶಹರಗಳಲ್ಲದೆ ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬಾ ಹಿಂದುಳಿದಿದೆ. ಸರ್ಕಾರದ ಅನೇಕ ಸವಲತ್ತುಗಳು ಇದ್ರೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ದೊರಕ್ತಾ ಇಲ್ಲ. ಆ ಸರಿಯಾದ ಸೌಕರ್ಯಗಳನ್ನ ದೊರಕಿಸ್ಲಿಕ್ಕೆ ಈ ತಾಲೂಕು ಮತ್ತು ಶಹರ ಘಟಕದಿಂದ ಯಾವ ರೀತಿಯ ಕಾರ್ಯಕ್ರಮಗಳನ್ನ ನೀವು ಹಮ್ಮಿಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ನಮ್ಗೆ ಸ್ವಲ್ಪ ತಿಳಿಸ್ತೀರಾ?
ಈಗ ಪ್ರಮುಖವಾಗಿ ನಾನು ಒಂದು ಮಾತು ಹೇಳ್ತೆ, ರಾಜಕೀಯ ಶಕ್ತಿ ನಮಗಿಲ್ಲ ಅಂತ. ಈ ಯೋಜನೆಗಳು ಏನಿದ್ರು ತಮಗೆಲ್ಲರಿಗೂ ಗೊತ್ತಿದೆ, ರಾಜಕೀಯ ಮುಖಂಡರ ಮೂಲಕನೇ ಆಗಬೇಕು. ನಾವು ಒಂದು ವೇಳೆ ಕೆ ಡಿ ಪಿಗೆ ಅಂದರೆ ಏನು ಮುಸ್ಲಿಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದೆಯಲ್ಲ, ಅಲ್ಲಿ ಅಪ್ಲೈ ಮಾಡಿದಾಗ ಮತ್ತೆ ಅಲ್ಲಿ ಲೋಕಲ್ ಎಮ್ ಎಲ್ ಎ ಹೋಗ್ಬೇಕು. ಆ ಲೋಕಲ್ ಎಮ್ ಎಗೆ ನಮ್ಮ ರಾಜಕೀಯ ಏನು ವ್ಯಕ್ತಿಗಳಿದ್ದಾರೆ ಅಥವಾ ಅವ್ರಿಗೆ ಇನ್ಫ್ಲುಯೆನ್ಸ್ ಇದ್ದರೆ ಅಂಥವ್ರಿಗೆ ಕೊಡ್ತಾರೆ. ಉದಾಹರಣೆಗೆ ನನಗೆ ಒಂದು ಎರಡು ಮೂರು ತಾಲೂಕಿನಲ್ಲಿ ಬಂದಿದೆ, ಮೂರು ಸಾರಿ ರಿಜೆಕ್ಟ್ ಆಗಿದೆ. ಅದೇ ಒಬ್ಬ ಮುಸ್ಲಿಮ್ಸ್ಗೆ ಒಂದೇ ಕುಟುಂಬದಲ್ಲಿ ಎರಡು ಸಾರಿ ಕೊಟ್ಟಿದ್ದಾರೆ. ಅಂದರೆ ಯಾಕೆ ಹೇಳ್ತೇನೆ ಅಂದರೆ ನಾವು ಇದನ್ನೆಲ್ಲ ಮಾಡ್ಬೇಕಾದ್ರೆ ನಮ್ಮ ಶಕ್ತಿ ಅದನ್ನೇ ಹೇಳಿದ್ದು, ಒಗ್ಗಟ್ಟಾಗಬೇಕು, ನಾವು ಅದನ್ನ ಪ್ರಶ್ನೆ ಮಾಡಬೇಕು, ಆ ಅಂಕಿಅಂಶಗಳನ್ನು ತೆಗಿಬೇಕು. ನಾವು ಎಷ್ಟು ನಿಗಮದಲ್ಲಿ ನಾವು ಬೆನಿಫಿಟ್ ತೊಗೊಂಡಿದ್ವಿ, ಎಷ್ಟು ಶೈಕ್ಷಣಿಕವಾಗಿ ತೊಗೊಂಡಿದ್ವಿ. ಇವತ್ತು ನಾವು ವಕ್ಫ್ ಬೋರ್ಡ್ಗೆ ಹೋಗಿ ನೋಡಿಬಿಟ್ರೆ ಒಬ್ಬರು ನದಾಫ್ ಇರಲ್ಲ, ಎಲ್ಲ ನಾನು ಎರಡು ಮೂರು ಸಾರಿ ಹೋಗಿದ್ದೀನಿ, ಎಲ್ಲ ತುಂಬಿಕೊಂಡಿರ್ತಾರೆ ಎಲ್ಲ ಮುಸ್ಲಿಮ್ಸೇ. ಅದೇ ರೀತಿ ನಾವು ಹಿಂದುಳಿದ ವರ್ಗಕ್ಕೆ ಹೋದಾಗ ಬೇರೆಯವ್ರು ತಿಳ್ಕೊಂಡಿರ್ತಾರೆ. ನಾವು ಯಾವ ಇಲಾಖೆಗಿದೇವೋ ಅನ್ನೋದೇ ಸರ್ಕಾರಕ್ಕಾಗಲಿ ಇಲ್ಲ ಡಿಪಾರ್ಟ್ಮೆಂಟ್ಗಾಗಲಿ ಗೊತ್ತೇ ಇಲ್ಲ. ಮುಖ್ಯವಾಗಿ ಅದು ಇತ್ತೀಚೆಗೆ ಮನವರಿಕೆ ಆಗ್ತಾ ಇದೆ, ಆಗಲಿ. ಆ ಉದ್ದೇಶಕ್ಕೆ ನಾವು ತಾಲೂಕು ಘಟಕದಲ್ಲಿ ಮುಂದಿನ ಹಂತದಲ್ಲಿ ಏನು ಎಲ್ಲ ಅಸ್ತಿತ್ವಕ್ಕೆ ಬಂದಿದ್ದಾವೆ, ಹೊಸ ಘಟಕಗಳು, ಎಲ್ಲ ಯುವಕರು ಬರ್ತಾ ಇದ್ದಾರೆ, ಭಾಳ ಸಂತೋಷ, ಮಹಿಳೆಯರು ಬರ್ತಾ ಇದ್ದಾರೆ. ಆ ಮೂಲಕ ನಾವು ಆ ತಾಲೂಕಿನಲ್ಲಿ ಒತ್ತಡ ತಂದು ನಮಗೂ ಸಹ ಆದ್ಯತೆ ಕೊಟ್ಟು ನಮಗೂ ಅದಕ್ಕಾಗಿ ನಾವು ಪ್ರತ್ಯೇಕ ನಿಗಮ ಕೇಳ್ತಿರೋದು. ಅವಾಗ ಏನಾಗುತ್ತೆ, ನಮ್ಮನ್ನು ಬಿಟ್ಟು ಬೇರೆ ಕೊಡ್ಲಿಕ್ಕೆ ಬರೋದಿಲ್ಲ. ಆ ಈ ಸಮಸ್ಯೆ ತಪ್ಪೋಗ್ಬಿಡುತ್ತೆ.
ಸರ್, ನಿಜವಾಗ್ಲೂ ದಿವಂಗತ ಇಬ್ರಾಹಿಂ ಸರ್ ಈ ಸಮುದಾಯಕ್ಕೋಸ್ಕರ ಏನಾದರೂ ಮಾಡ್ಬೇಕಂತ ಇಲ್ಲಿವರೆಗೂ ಈ ಸಂಘಟನೆಯನ್ನ ಇಲ್ಲಿವರೆಗೂ ಕಟ್ಟಿ, ಆದ್ರೆ ಒಂದು ದುರದೃಷ್ಟ ಏನಂದ್ರೆ, ನೀವು ಹೇಳಿದ್ರೆ ನಿಗಮ ಮಂಡಳಿ ಬೇಕಂತ ಹೇಳಿ. ಇವಾಗ ಏನಾಗ್ತಾ ಇದೆ, ಎಲ್ರು ನಾನ್ ರಾಜ್ಯಾಧ್ಯಕ್ಷ ನೀನ್ ರಾಜ್ಯಾಧ್ಯಕ್ಷ ಅನ್ನೋದ್ ಬದ್ಲಿ ಯಾರು ಕೂಡ ನಮ್ಮ ಸಮುದಾಯದ ಬಗ್ಗೆ ಈ ರೀತಿ ನಾವು ವಂಚಿತರಾದವ್ರ ಬಗ್ಗೆ ನಾವು ಮುಂದೆ ಹೋಗಿ ಎಲ್ಲರೂ ಸೇರಿಬಿಟ್ಟು ನೀವು ಯಾವ ರೀತಿ ಯಾಕೆ ನೀವು ಒಂದು ಒಕ್ಕೂಟವನ್ನು ಮಾಡಿಕೊಂಡು ಈ ಸಮುದಾಯದ ಬಗ್ಗೆ ನಿಗಮ ಮಂಡಳಿಯ ಬಗ್ಗೆ ಕೇಳಕ್ಕೆ ಯಾಕೆ ಕೇಳಬಾರ್ದು ಸರ್?
ಖಂಡಿತವಾಗ್ಲೂ ಅದು ಬೇಕು ಅಂತ ನಾವು ಇಷ್ಟಪಟ್ಟು ನಾವೆಲ್ಲರೂ ಮಾತಾಡಿಕೊಂಡು ಹಿಂದೆ ದೊಡ್ಡ ಮನೆಯವರು ನಾವು ಎಲ್ಲ ಸೇರಿಕೊಂಡು ಚಿತ್ರದುರ್ಗದಲ್ಲಿ ಒಂದು ವರ್ಷದ ಹಿಂದೆ ಎಲ್ಲ ಸಮುದಾಯ ಅಂದರೆ ನಮ್ಮ ಸಮಾಜದವ್ರನ್ನ ಕರೆಸಿದ್ವಿ. ಅಲ್ಲೇನಾಯ್ತು ನಮ್ಮ ದುರಂತ ಅಂದರೆ, ಹಿಂದೆ ನಾವು ಏನೇನು ಮಾಡ್ಕೊಂಡು ಹೋಗೋದು ಅಂತ ಹೇಳೋದ್ರಲ್ಲೇ ಕಾಲವ್ಯಯ ಮಾಡಿದ್ರು, ಮುಂದೆ ನಾ ಏನಾಗಬೇಕು ಅಂತಕ್ಕಂಥದ್ದು ಯಾರೂ ಪ್ರಸ್ತಾಪ ಮಾಡಲಿಲ್ಲ. ಈ ಇದರಿಂದ ಕೆಲವರಲ್ಲಿ ನನಗೆ ತಿಳಿ ಮಾಡಿ ಅದು ನನ್ನ ಅಭಿಪ್ರಾಯ ತಪ್ಪಿರ್ಬೋದು, ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಳಿದಾವಲ್ಲ ಅದರಿಂದ ಒಂದಾಗ್ಲಿಕ್ಕೂ ಅಡ್ಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ಅದು ಅದು ತಪ್ಪು ಇರಬಹುದು.
ನಿಜವಾಗ್ಲೂ ಸರ್, ಈ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರನೇ ಈ ಸಮುದಾಯ ಇಷ್ಟು ಹಿಂದುಳಿದಿದೆ ಅಂತ ನಾನು ಅನ್ಕೋತೀನಿ. ಧನ್ಯವಾದಗಳು ತಾವು ಬಯಸಿದ್ದಕ್ಕೆ. ರಾಜ್ಯ ಉಪಾಧ್ಯಕ್ಷರಾದಂತಹ ದೊಡ್ಮನಿ ಹಜರತ್ ಅವರನ್ನು ನಾನು ಒಂದೆರಡು ಮಾತುಗಳನ್ನು ತಿಳಿಸ್ತೀನಿ ಸರ್. ಶುಭಾಶಯಗಳು ಸರ್. ಮೊದಲಿಗೆ ನಿಮಗೆ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಡೆಸಿದ್ರಿ. ಈಗ ತಾಲೂಕು ಮತ್ತು ಶಹರ ಘಟಕದ ಈ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ರಿ. ಆ ಪದಾಧಿಕಾರಿಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರು ಮಾಡಿದ್ರ ಅಂತ ನಮಗೆ
ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವೇನಿಲ್ಲಿ ಒಂದು ಪಿಂಜಾರ್ ಸಮುದಾಯದವರು ಏನೊಂದು ಫಂಕ್ಷನ್ ಹಮ್ಮಿಕೊಂಡಿದ್ವಿ, ಇದು ನಮ್ಮ ತಾಲೂಕಾ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು, ಯಾರ್ಯಾರು ಯಾವ ಇದಕ್ಕೆ ಹೋಗ್ಬೇಕು ಅನ್ನುವಂಥ ಚುನಾವಣೆ ಮಾತ್ರ ಆಗಿದೆ. ಇನ್ನು ಜಿಲ್ಲಾ ಮಟ್ಟದಾಗಿಲ್ಲ, ತಾಲೂಕಾ ಮಟ್ಟದಲ್ಲಿ ಮಾತ್ರ ಆಗಿದೆ. ಇದು ತಾಲೂಕಾ ಮಟ್ಟದಲ್ಲಿ ಆದ ಬಳಿಕ ಇಲ್ಲಿಂದ ಜಿಲ್ಲಾಕ್ಕೆ ಹೋಗ್ತಾರೆ, ಜಿಲ್ಲಾದಿಂದ ರಾಜ್ಯಕ್ಕೆ ಹೋಗ್ತಾರೆ. ರಾಜ್ಯದ ಚ ಇದು ಜಿಲ್ಲಾದ ಚುನಾವಣೆ ಆಗಿಲ್ಲ ಇನ್ನು. ಜಿಲ್ಲಾ ಚುನಾವಣೆ ಆದ ಬಳಿಕ ಮುಂದೆ ರಾಜ್ಯಕ್ಕೆ ಹೋದಾಗ ರಾಜ್ಯದಕ್ಕೆ ಯಾರು ರಾಜ್ಯಾಧ್ಯಕ್ಷ ಹಾಕೋದು, ಅವರ ಒಂದು ಹಿನ್ನೆಲೆಯಲ್ಲಿ ಅವರು ಒಂದು ಒಗ್ಗೂಡಿಸ್ಕೊಂಡಿದ್ದಾರೆ. ನಾವು ಒಂದು ನಮ್ಮ ಪಿಂಜಾರ್ ಸಂಘದ ನಿಗಮ ಏನು ಹೊಸದಾಗಿ ಸ್ಥಾಪನೆ ಮಾಡೋದು, ಕೇವಲ ಸ್ಥಾಪನೆ ಆಗಿದೆ ಹೊರತಾಗಿ ಅದಕ್ಕೇನು ಅನುದಾನ ಕೊಟ್ಟಿಲ್ಲ, ಇನ್ನೂವರೆಗೂ ನಿಗಮ ಮಂಡಳಿ ಅಧ್ಯಕ್ಷರು ಮಾಡಿಲ್ಲ, ಏನೂ ಇಲ್ಲ. ಕೇವಲ ಈಗ ನಾಳೆ ಬ ಮುಂಬರುವ ಒಂದು ಏನು ಅಧಿವೇಶನ ಇದೆ, ಆ ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಆ ಮಂಡನೆಯಲ್ಲಿ ಈ ಒಂದು ನಮ್ಮ ಪಿಂಜಾರ್ ಸಂಘದ ನಿಗಮಕ್ಕೆ ಅನುದಾನವನ್ನು ಇಟ್ಟರೆ ಮಾತ್ರ ನಾವು ಏನಾದರೂ ಬಡದಾಡಲಿಕ್ಕೆ ಒಂದು ಅವಕಾಶ ಇದೆ. ಮತ್ತು ಇನ್ನೇನಪ್ಪ ಅಂತಂದರೆ, ಈಗ ಯಾಕೆ ನಾವಾಗಿ ಈ ಮಟ್ಟಕ್ಕೆ ಉಳಿದೇವು ಅಂತಂದರೆ, ನಮ್ಮಲ್ಲಿ ಇಲ್ಲಿವರೆಗೂ ಒಗ್ಗಟ್ಟಿದ್ದಿಲ್ಲ, ಈಗೊಂದು ಒಗ್ಗಟ್ಟು. ಪಿಂಜಾರ್ ಅಂದ್ರೆ ಯಾರು, ಪಿಂಜಾರ್ ನಮ್ಗೆ ಏನು ಸರ್ಕಾರದಿಂದ ಸೌಲಭ್ಯ ಸಿಗ್ತಾವ ಅನ್ನೋದು ಈಗ ಸ್ವಲ್ಪ ಜ್ಞಾನೋದಯ ಆಗಿದೆ. ಅದಕ್ಕೆ ನಾವೆಲ್ಲರೂ ಏನು ಮಾಡೀವಿ, ಈಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮದು ಏನು ಶಕ್ತಿ ಐತೆ ಅಂತ ತೋರಿಸ್ಬೇಕನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಸಣ್ಣ ಒಂದು ಏನಂತಿಲ್ಲ ಸಮಾರಂಭವನ್ನು ಎಲ್ಲರಿಗೂ ಮಾಲಾರ್ಪಣೆ ಮತ್ತು ಒಂದು ಅವರಿಗೆ ಅಧಿಕಾರ ಗ್ರಹಣ ಅಂತೇಳಿ ಮಾಡ್ಯಾರಲ್ಲ, ಇದು ಕೇವಲ ನಾಮಕವಾಸ್ತೆ. ಯಾಕಂದರೆ ಇದರಿಂದ ನಮ್ಮ ಸಮೂಹ ಸಮಾಜದ ಬಾಂಧವರು ಮೇಲೆ ಬರಲಿ, ಗುರುತಾಗಲಿ, ನಮ್ಮ ಪಿಂಜಾರ್ ಸಂಘ ಐತಿ ಅನ್ನುವಂಥದ್ದು ಆ ಒಂದು ಉದ್ದೇಶಕ್ಕಾಗಿ ಇದನ್ನು ಮಾಡೇವಿ. ಮುಂದೆ ರಾಜ್ಯ ಮಟ್ಟದಲ್ಲಿ ನಮ್ಮ ಸನ್ಮಾನ್ಯ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯನ್ನು ಕರೆಸಿ ನಾವು ಒಂದು ಇದು ಮತ್ತೊಂದು ಸಭೆಯನ್ನು ಮಾಡಿದ್ದಾರೆ. ಅವ್ರ ಮುಖಾಂತರ ಏನೇನು ನಮಗೆ ಸಿಗಬೇಕಾದಂಥ ಸೌಲಭ್ಯಗಳದಾವೆ, ಯಾಕಂದ್ರೆ ಅದರಿಂದ ವಂಚಿತ ನಮ್ಗೆ ಭಾಳ ವಂಚಿತರಾಗ್ಯಾವ. ಆ ವಂಚಿತ ಆದ್ರಿಂದ ನಮಗೆ ಭಾಳ ಅನ್ಯಾಯ ಆಗಿದೆ. ಅಂತ ಆ ಒಂದು ಅನ್ಯಾಯ ಸರಿಪಡಿಸ್ಲಿಕ್ಕೆ ನಮ್ಮ ಸಮಾಜಕ್ಕೆ ಏನು ದೊರಕಬೇಕಾಗಿತ್ತಲ್ಲ ಅದನ್ನೆಲ್ಲ ದೊರಕಿಸೋಳಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟದಲ್ಲಿ ಕೂಡಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಸರ್, ನೀವು ಹೇಳಿದ್ರಿ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಸರ್ ಕರೆಸಿ ನಾವೊಂದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡ್ತೀನಿ ಅಂತ. ನನ್ನ ಅನಿಸಿಕೆ, ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ನೀವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಏನು ಧ್ಯೇಯ ದ್ವೇಷಗಳಿದಾವ, ಸಮುದಾಯದ ಬಗ್ಗೆ ಏನು ಚಿಂತನೆಗಳಿದಾವ, ಅದ್ರ ಬಗ್ಗೆ ಎಲ್ಲರೂ ಕೂಡ್ಕೊಂಡು ಒಂದು ಫೈನಲ್ ಡಿಸಿಷನ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಡಿಸಿಷನ್ ಪ್ರಕಾರನೇ ಮುಂದೆ ಅವ್ರು ಮುಂದಿಟ್ಟು ಈ ಸಮಾಜದ ಬಗ್ಗೆ ನೀವು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಾ, ಈ ಸಮಾಜದ ಜನರ ಅಭಿವೃದ್ಧಿಗೋಸ್ಕರ ಏನು ನೀವು ಕಾರ್ಯಕ್ರಮದ ಬಗ್ಗೆ ಮುಂದಿನ ಉದ್ದೇಶಗಳು ಏನಿದಾವಲ್ಲ ಅದನ್ನೆಲ್ಲ ಮಾಡಿಕೊಂಡು ಅವ್ರಿಗೆ ಕರೆಸಿ ಮಾಡಿದ್ರೆ ನನಗೆ ಒಳ್ಳೇದನ್ಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ತಾವೇನಂತೀರ?
ಅಲ್ಲ, ಈಗ ಅದನ್ನೇ ಅದನ್ನೇ ಹೇಳಿದೆ ನಿಮ್ಗೆ ನಾನು. ಈಗ ಅದನ್ನೇ ಹೇಳಿದೆ ನಿಮ್ಗೆ ನಾನು. ಏನು ಬೇಕಾ ಈಗೆಲ್ಲ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಎಲ್ಲ ಇವೆಲ್ಲ ಪದಾಧಿಕಾರಿಗಳ ಒಂದು ಚುನಾವಣೆ ಮುಗಿದೈತಿ. ಎಲ್ಲರೂ ಕೂಡ್ತೀವಿ ನಾವು. ಕೂಡಿಕೊಂಡು ಸಂಘದ ಬಗ್ಗೆ ಚಿಂತನೆ ಮಂಥನೆ ಮಾಡ್ತೀವಿ ನಾವು. ಯಾವ ರೀತಿಯಾಗ ನಾವು ಹೋರಾಟ ಮಾಡಬೇಕು, ಯಾವ ರೀತಿಯಾಗಿ ಸರ್ಕಾರದ ಒಂದು ಕಣ್ಣು ತೆರೆಸಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲ ತನುಮನದಿಂದ ಎಲ್ಲರೂ ವಿಚಾರ ಮಾಡಿದ್ದಾರೆ. ನಾವು ಯಾವ ರೀತಿ ಹೋರಾಟ ಮಾಡಿದ್ರೆ ನಮ್ಗೆ ಸರ್ಕಾರ ಕಣ್ಣು ತೆರಿತೆ ಅನ್ನುವಂಥ ಒಂದು ವಿಚಾರ ಮಾಡಿ ಎಲ್ಲರೂ ಕೂಡ ಒಟ್ಟ ಒಟ್ಟಾರೆ ಇಡೀ ಕರ್ನಾಟಕ ರಾಜ್ಯ ತುಂಬ ಇರ್ತಕ್ಕಂಥ ಎಲ್ಲನ್ನು ಪಿಂಜಾರ್ ಸಮುದಾಯದವರನ್ನು ಒಗ್ಗೂಡಿಸ್ಕೊಂಡು ನಾವು ಬರುವ ದಿನಗಳಲ್ಲಿ ಒಂದು ಈ, ಯಾಕಂದರೆ ಸರ್ಕಾರ ಹಂಗೆ ನಾವು ಕೇಳಿದ್ರೆ ಕೊಡೋದಿಲ್ಲ. ನಾವು ಹೋರಾಟ ಬೇಕೇ ಬೇಕು. ಯಾವುದಕ್ಕಂದ್ರೆ ಹೋರಾಟ ಇದ್ರೆ ಹೋರಾಟ ಮಾಡಿದಾಗ ನಮ್ಮ ಸರ್ಕಾರ ಕಣ್ಣು ತೆಗಿ ತೆಗೆಯೋಲ್ಲ. ಅದಕ್ಕೆ ನಾವು ಕೂಡ ಹೋರಾಟ ಮಾಡ್ತೀವಿ. ಈಗ ಈಗ ಸದ್ಯಕ್ಕೆ ನಮ್ಮದು ಚುನಾವಣೆ ಐತಿ. ಈ ರಾಜ್ಯ ಮಟ್ಟದ ಚುನಾವಣೆ ಮುಗಿತಂದ್ರೆ ಎಲ್ಲ ಪದಾಧಿಕಾರಿಗಳು ಕೂಡ್ತಾರೆ. ಎಲ್ಲರೂ ಅವರೊಂದು ವಿಚಾರ, ಇವರೊಂದು ವಿಚಾರ, ಎಲ್ಲರ ವಿಚಾರ ಹೇಳಿದಾಗ ಎಲ್ಲವನ್ನು ಒಳಗೊಳಿಸ್ಕೊಂಡಿದ್ದಾರೆ. ಅವನ್ನೆಲ್ಲವನ್ನು ಒಂದು ಲಿಸ್ಟ್ ಮಾಡಿ ಅದನ್ನು ಆಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯನ್ನು ಕರೆದು ಈ ಒಂದು ನಮ್ಮ ಬೇಡಿಕೆಗಳನ್ನು ಈಡೇರಬೇಕಂತ ತೀರ್ಮಾನವನ್ನು ಮಾಡಿದ್ದೀವಿ.
ಧನ್ಯವಾದಗಳು.